ದಟ್ಟವಾದ ಅರಣ್ಯದಲ್ಲಿ ಸಿಂಹವೊಂದು ವಾಸವಾಗಿತ್ತು. ನನಗಿಂತ ಬಲಿಷ್ಠವಾದ ಪ್ರಾಣಿಯೇ ಈ ಕಾಡಿನಲ್ಲಿ ಇಲ್ಲ ಎಂಬ ಅಹಂಕಾರದಿಂದ ಸೊಕ್ಕಿನಿಂದ ತಿಂದು ಉಂಡು ಕೊಬ್ಬಿ ಹೋಗಿತ್ತು. ದಿನಾಲೂ ಸಿಕ್ಕ ಸಿಕ್ಕ ಪ್ರಾಣಿಗಳನ್ನು ಬೇಟೆಯಾಡುತ್ತಾ ಗರ್ವದಿಂದ ಓಡಾಡಿಕೊಂಡಿತ್ತು. ಕಾಡನ್ನು ರಕ್ಷಿಸಬೇಕಾದ ವನರಾಜ ಮೃಗರಾಜನೂ ಆದ ಸಿಂಹ ಇತರ ಪ್ರಾಣಿಗಳನ್ನು ದಂತೆ ಕಾಣುತ್ತಿತ್ತು. ಇದರಿಂದ ಬೇಸತ್ತ ಎಲ್ಲ ಪ್ರಾಣಿಗಳು ಒಂದು ದಿನ ಸಭೆ ಸೇರಿದವು. ಎಲ್ಲ ಪ್ರಾಣಿಗಳು ಸಿಂಹದಿಂದ ತಾವು ಪಟ್ಟ ನಷ್ಟವನ್ನು, ದುಃಖವನ್ನು ತೋಡಿಕೊಂಡವು. ಅದರಲ್ಲಿಯೂ ನರಿಯು ಸಿಂಹ ಮತ್ತು ಪರಿವಾರದವರನ್ನೆಲ್ಲ ಬಲಿ ತೆಗೆದುಕೊಂಡಿತು. ಇದರಿಂದ ತಾನು ಅನಾಥವಾಗಿ ಬಾಳಬೇಕಿದೆ ಎಂದು ಸಂಕಟಪಟ್ಟಿತು. ಹೀಗೆ ಎಲ್ಲ ಪ್ರಾಣಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಕಿರುಕುಳ ಅನುಭವಿಸಿದ್ದವು. ಸಿಂಹ ಅತ್ಯಂತ ಕ್ರೂರ ಮೃಗ. ಇದರ ಕೊಬ್ಬನ್ನು ಹೇಗೆ ಅಡಗಿಸಬೇಕೆಂದು ಎಷ್ಟೋ ಯೋಚಿಸಿದರೂ ಉಪಾಯ ಹೊಳೆಯಲಿಲ್ಲ. ಕೊನೆಗೆ ಮೊಲ, ನರಿಯಣ್ಣ, ನೀನು ತುಂಬಾ ಬುದ್ಧಿವಂತ, ನೀನೇ ಏನಾದರೂ ಉಪಾಯ ಮಾಡು ಎಂದಿತು. ನರಿ, ನನಗೆ ಯೋಚಿಸಲು ಮೂರು ದಿನಗಳ ಕಾಲಾವಕಾಶ ಬೇಕು, ನಂತರ ಇದೇ ಜಾಗದಲ್ಲಿ ಎಲ್ಲರೂ ಭೇಟಿಯಾಗೋಣ ಎಂದಿತು. ಸರಿ ಎಂದು ಎಲ್ಲ ಪ್ರಾಣಿಗಳು ಒಪ್ಪಿ ತಮ್ಮ ತಮ್ಮ ದಾರಿ ಹಿಡಿದವು. ಮೂರು ದಿನಗಳ ನಂತರ ಮತ್ತೆ ಭೇಟಿಯಾದವು. ಆಗ ನರಿಯು ತನ್ನ ಉಪಾಯವನ್ನು ಎಲ್ಲ ಪ್ರಾಣಿಗಳಿಗೂ ಹೇಳಿತು. ಎಲ್ಲವೂ ಸಂತೋಷದಿಂದ ಸಮ್ಮತಿ ಸೂಚಿಸಿದವು. ನರಿ ಹೇಳಿದಂತೆ ಕೇಳಲು ಎಲ್ಲ ಪ್ರಾಣಿಗಳು ಒಪ್ಪಿದವು. ನರಿಯ ಉಪಾಯದಂತೆ ಮೊದಲು ಮೃಗರಾಜ ಸಿಂಹವನ್ನು ಹೊಗಳಿ ಸೇವೆ ಮಾಡುವುದಾಗಿ ತಿಳಿಸಿ ಗುಹೆಯಿಂದ ಹೊರಗೆ ಬಂದು ಆಯಾಸ ಮಾಡಿಕೊಳ್ಳಬಾರದು ಎಂದು ಒಪ್ಪಿಸುವುದಾಗಿತ್ತು. ಇದು ಪ್ರಾಣಿಗಳಿಗೆ ಸುಲಭದ ಮಾತಾಗಿರಲಿಲ್ಲ. ಸಿಂಹದ ಗರ್ಜನೆಗೆ ಎಲ್ಲ ಪ್ರಾಣಿಗಳು ಪ್ರಾಣಭಯದಿಂದ ನಡುಗಿ ಹೋಗುತ್ತಿದ್ದವು. ಅಂತಹದರಲ್ಲಿ ಅದರ ಮುಂದೆ ನಿಂತು ಮಾತನಾಡುವುದು ಸಲೀಸಾದ ಕೆಲಸವಾಗಿರಲಿಲ್ಲ. ಆದರೂ ಧೈರ್ಯ ಮಾಡಿ ಎಲ್ಲ ಪ್ರಾಣಿಗಳು ಸಿಂಹವನ್ನು ಕಾಣಲು ಬಂದವು. ಮೃಗರಾಜ, ವನರಾಜ, ನಮ್ಮೆಲ್ಲರ ಒಡೆಯ, ದಯಮಾಡಿ ಹೊರಗೆ ಬಾ ಎಂದು ಕೂಗಿದವು. ಸಿಂಹ ಕೋಪದಿಂದ ಗರ್ಜಿಸುತ್ತಾ ಹೊರಗೆ ಬಂದಿತು. ಸಿಂಹ ತನ್ನ ಕಣ್ಣುಗಳಿಂದ ದುರುಗುಟ್ಟುತ್ತಾ, ಹರಿತವಾದ ಹಲ್ಲುಗಳನ್ನು ಮಸೆಯುತ್ತಾ, ಎಲ್ಲರೂ ನನಗೆ ಹೆದರಿ ನೀವೇ ಶರಣಾಗಲು ಬಂದಿದ್ದೀರಾ ಎಂದು ಹೂಂಕರಿಸಿತು. ಅದಕ್ಕೆ ನರಿ ಮುಂದೆ ಬಂದು, ಮೃಗರಾಜ, ಪ್ರಾಣಿಗಳಲ್ಲಿ ನೀನೇ ತುಂಬ ಬುದ್ಧಿಶಾಲಿ, ಶಕ್ತಿಶಾಲಿ. ನೀನು ನಿನ್ನ ಆಹಾರಕ್ಕಾಗಿ ಕಷ್ಟಪಟ್ಟು ಬೇಟೆಯಾಡುವುದನ್ನು ನಮ್ಮಿಂದ ನೋಡಲಾಗುವುದಿಲ್ಲ. ದಿನವೂ ಎಲ್ಲ ಪ್ರಾಣಿಗಳ ಮಾಂಸದ ರಸದೌತಣವೇ ನಿನಗೆ ಮಾಡಿಸುತ್ತೇವೆ. ನೀನು ನಮ್ಮೆಲ್ಲರ ಮಹಾರಾಜ, ಪ್ರಜಾಪಾಲಕ. ಅದಕ್ಕಾಗಿ ನಿನ್ನ ಸೇವೆ ಮಾಡಲು ಅನುಮತಿ ನೀಡಬೇಕು ಎಂದು ಪ್ರಾರ್ಥಿಸಿದವು. ಅದಕ್ಕೆ ಸಿಂಹ ತನ್ನ ಶೌರ್ಯ ಶಕ್ತಿಗೆ ಹೆದರಿ ಎಲ್ಲ ಪ್ರಾಣಿಗಳು ಈ ತೀರ್ಮಾನಕ್ಕೆ ಬಂದಿವೆ ಎಂದು ಒಪ್ಪಿತು. ಎಲ್ಲ ಪ್ರಾಣಿಗಳು ಕಷ್ಟಪಟ್ಟು ಹೇಗೋ ಒಂದು ವಾರದವರೆಗೆ ಮಾಂಸ ಒದಗಿಸಿದವು. ಒಂಬತ್ತನೆಯ ದಿನಕ್ಕೆ ತಾವೇ ಮಾಂಸದೊಂದಿಗೆ ರಾಜನ ಅರಮನೆಗೆ ಬಂದವು. ಸಿಂಹಕ್ಕೆ ಆಹಾರ ಕೊಟ್ಟು, ರಾಜ, ನಿನಗಾಗಿ ಒಂದು ಸಮಾರಂಭವನ್ನು ಇಟ್ಟುಕೊಂಡಿದ್ದೇವೆ. ನೀನು ತಪ್ಪದೆ ದಯಮಾಡಿ ಬರಬೇಕು. ನಿನಗಾಗಿ ಒಂದು ಅಂದ ಚಂದದ ಅರಮನೆಯನ್ನು ಸಿದ್ಧಪಡಿಸಿ ಅದನ್ನು ನಿನಗೆ ಅರ್ಪಿಸಬೇಕೆಂದುಕೊಂಡಿದ್ದೇವೆ. ಅದು ನಿನ್ನ ಬುದ್ಧಿ, ಧೈರ್ಯ, ಶಕ್ತಿ, ಶೌರ್ಯಕ್ಕೆ ನಾವು ಕೊಡುವ ಕಾಣಿಕೆ. ಅಲ್ಲಿ ಭಾರೀ ಭೋಜನವೇ ತಯಾರಾಗಿರುತ್ತದೆ. ನೀನು ದಯಮಾಡಿ ಬರಬೇಕೆಂದು ಬೇಡಿಕೊಂಡವು. ಸಿಂಹ ಹುಮ್ಮು ಬಿಮ್ಮುನಿಂದ ಬೀಗುತ್ತಾ ಒಪ್ಪಿಕೊಂಡಿತು. ಇತ್ತ ಕಡೆ ನರಿಯ ಉಪಾಯದಂತೆ ಆನೆ, ಹುಲಿ, ಕರಡಿ, ನವಿಲು, ಗರುಡ, ಜೀಬ್ರಾ ಎಲ್ಲ ಚಿರತೆ ಎಲ್ಲ ಉಪಾಯ ಮಾಡಿ ಸಿಂಹ ಬರುವ ದಾರಿಯಲ್ಲಿ ದೊಡ್ಡ ಹಳ್ಳವನ್ನು ಮಾಡಿ ಅದರೊಳಗೆ ಮುಳ್ಳುಗಳನ್ನು ಸುರಿದವು. ಹೀಗೆ ದಾರಿಯುದ್ದಕ್ಕೂ ಮಾಡಿ ಸಿಂಹಕ್ಕಾಗಿ ಕಾಯುತ್ತಾ ಕುಳಿತವು. ಸಿಂಹ ಸಂಭ್ರಮದಿಂದ ವಿಜೃಂಭಣೆಯಿಂದ ಸಮಾರಂಭಕ್ಕೆ ಬರುತ್ತಿರುವಾಗ ದಾರಿಯಲ್ಲಿ ಪ್ರಾಣಿಗಳ ಉಪಾಯಕ್ಕೆ ಬಲಿಯಾದ ಹಳ್ಳದಲ್ಲಿ ಬಿದ್ದು ನರಳುವಂತಾಯಿತು. ಅದನ್ನು ಕಂಡು ಎಲ್ಲ ಪ್ರಾಣಿಗಳು ಓಡಿ ಬಂದು ನೋಡಿದವು. ಸಿಂಹ ಮುಳ್ಳು ಚುಚ್ಚಿ ನೋವಿನಿಂದ ಒದ್ದಾಡುತ್ತಿತ್ತು. ಅದನ್ನು ನೋಡಿದ ಪ್ರಾಣಿಗಳು ಅವಕ್ಕೆ ಇದ್ದ ಕೋಪ ಸಿಟ್ಟೆಲ್ಲವನ್ನು ಸಿಂಹವನ್ನು ಮನಬಂದಂತೆ ಹೊಡೆದು ತೀರಿಸಿಕೊಂಡವು. ಪ್ರಜೆಗಳ ಮೇಲೆ ಕ್ರೌರ್ಯದಿಂದ ನಡೆದುಕೊಳ್ಳುತ್ತಿದ್ದರಿಂದ ಎಲ್ಲ ಪ್ರಜೆಗಳು ಕ್ರೂರಿ ಸಿಂಹರಾಜನನ್ನು ಕೊಂದು ಹಾಕಿದವು. ಸಿಂಹವನ್ನು ಕೊಂದ ದಿನದಿಂದ ಸಂತೋಷದಿಂದ ಸಂಭ್ರಮದಿಂದ ಆಚರಿಸಿದವು. ಅರಣ್ಯದಲ್ಲಿ ಸಿಂಹರಾಜನೇ ಇಲ್ಲದೆ ಪ್ರಾಣಿಗಳು ತಮಗೆ ತಾವೇ ರಾಜರಾಗಿ ತಮ್ಮ ಜೀವನವನ್ನು ಸಂತೋಷದಿಂದ ಬಾಳತೊಡಗಿದವು.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡೋದನ್ನು ಮರಿಬೇಡಿ. Thank you.